ಹಲೋ ಹಾಯ್, ಕರ್ನಾಟಕದ ಜನತೆಗೆ ನಮಸ್ಕಾರ. ಇಂದು ನಾವು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು ಎಂಬ ಮಂಟೂರು ಗ್ರಾಮಕ್ಕೆ ಬಂದಿದ್ದೇವೆ. ಮಂಟೂರು ಗ್ರಾಮವು ಸುಂದರವಾದ ಪ್ರವಾಸಿ ತಾಣವಾಗಿದೆ. ಪರಮ ಪೂಜ್ಯ ಶ್ರೀ ಸದಾನಂದ ಮಹಾಸ್ವಾಮಿಗಳ ಅವರ ನೇತೃತ್ವದಲ್ಲಿ ನಿರ್ಮಿಸಿದ ನಿರ್ಮಾಣ ಅವಧಿ 11-11-2008ರಿಂದ 28-1-2010ರವರೆಗೆ. ಮಂಟೂರು ಗ್ರಾಮದ ಹಲವಾರು ಭಕ್ತಾದಿಗಳು ಶಿವನ ಮೂರ್ತಿ ಪ್ರತಿಷ್ಠಾಪನೆ ಸಲುವಾಗಿ ಹಣವನ್ನು ದೇಣಿಗೆ ನೀಡಿರುತ್ತಾರೆ. ಶಿವನ ಮೂರ್ತಿ ಎದುರು ನಂದಿ ಮೂರ್ತಿ. ಶಿವನ ಮೂರ್ತಿಯಿಂದ 200 ಮೀಟರ್ ಅಂತರವಿದೆ. ಈ ನಂದಿ ಮೂರ್ತಿಯು 21 ಅಡಿ ಎತ್ತರವಿದ್ದು, ಈ ಮಂಟೂರು ಗ್ರಾಮದಲ್ಲಿ ಈ ಶಿವನ ಮೂರ್ತಿಯು ಕರ್ನಾಟಕದಲ್ಲಿ ಎರಡನೇ ಸ್ಥಾನವನ್ನು ಹೊಂದಿದ್ದು, ಇದರ ಎತ್ತರ ತಳದಿಂದ ಮೇಲ್ಭಾಗ 108 ಅಡಿ, 75 ಅಡಿ ಶಿವನ ಮೂರ್ತಿ.
पुकारूं तुझको मेरे शिवा, पुकारूं तुझको।
ಇಲ್ಲಿಯ ವಾತಾವರಣ ಮತ್ತು ಸುಂದರತೆ ಬಹಳ ಇಷ್ಟವಾಗುತ್ತದೆ.
ॐ नमः शङ्कराय च मयस्कराय च नमः शिवाय च शिवतराय च भवहराय च महाप्राणदीपं शिवं शिवं भजे मञ्जुनाथं शिवं शिवं अद्वैतभास्करम् अर्धनारीश्वरं त्रिदशहृदयङ्गमं चतुर्दधि सङ्गमं पञ्चभूतात्म।
ಇಲ್ಲಿಯ ನೀರು ತಿಳುವ.
पुकारूं तुझको मेरे शिवा, पुकारूं तुझको मेरे।
ಮಂಟೂರು ಗ್ರಾಮದ ಕೆರೆಯ ವಿಸ್ತೀರ್ಣ 8 ಎಕರೆ ಹೊಂದಿದ್ದು.